ನಿರ್ಮಲ, ಏ ನಿರ್ಮಲ, ಏನ್ ಮಾಡತ್ತಿ ಒಳಗ? ಕೆಲ್ಸಕ್ಕ ಲೇಟ್ ಆಗೈತಿ, ನನ್ನ ಬುತ್ತಿ ಮಾಡಿ ಇಲ್ಲ?
ಮಾಡಿನ್ಲಾ. ಅದ್ರ ಬಿಟ್ಟು ಬ್ಯಾರೆ ಏನದ ಕೆಲಸ?
ಆಯ್ತು, ಸೋಮ್ಯ ಎಲ್ಲಿ ಹೋಗ್ಯಾಳ?
ಅಕ್ಕಿಯ ಎಲ್ ಹರಗಾಡಕ್ ಹೋಗಾಳ ಯಾರಿಗ್ ಗೊತ್ತದ?
ಹಂಗ ಮಾತಾಡ್ಬೇಡ ನಿರ್ಮಲ.
ಮತ್ ಏನ್ ಮಾತಾಡೋದ್ ನಿನಗ? ಸಾರ್ಕ ಆಕಿನ ಕೇಳ್ತಿ, ಇಲ್ಲಿ ಹೆಂಟ್ ಅನ್ನಕ್ ಒಬ್ಬಾಕಿ ಅದಾಳ, ಆಕಿನೂ ಕೇಳ್ಬೇಕು, ಮಾಡ್ಬೇಕು, ಕಾಳಜಿ ಮಾಡ್ಬೇಕು ಅನ್ನೋದು ಒಂಚೂರು ಇಲ್ಲ ನಿನಗ.
ಹಂಗ ಮಾತಾಡ್ಬೇಡ ನಿರ್ಮಲ. ಮತ್ತ ನಾನ್ ನೀನ್ ಕಾಳಜಿ ಮಾಡ್ಲಾರೆ ಆ ಖುಷಿಗೆ ಯಾರ್ ಕಾಳಜಿ ಮಾಡ್ಬೇಕು?
ಕೂಸ ನಿಮ್ ಮಗಳು ಇನ್ನ ಕೂಸದ ಹತ್ತಿಕೊಂಡ್ರೇನ? ದೊಡ್ಡಕ್ಕಾಗಳಾಕಿ, ಆಕಿನ್ ಬಗ್ಗೆ ಒಂಚೂರು ವಿಚಾರ ಇಲ್ಲ ನಿಮಗ. ಎಲ್ಲೆಲ್ಲಿ ಹೋಗ್ತಾಳೋ ಏನೇನ್ ಮಾಡಿ ಬರ್ತಾಳೋ ಒಂಚೂರು ಖಬ್ರೆ ಇಲ್ಲ ನಿಮಗ.
ನಿರ್ಮಲ, ಏನ್ ಮಾತಂತೇಳಿ ಮಾತಾಡಕತ್ತೀನಿ? ಅಲ್ಲ, ತಾಯಿ ಇಲ್ಲ ಮಗಳಂತೇಳಿ ನೀನು ತಾಯಿ ಪ್ರೀತಿ ಕೊಡ್ತೀನಿ ಅಂತ ಹೇಳಿ ನೀನು ಮಾಡ್ಕೊಂಡು ಬಂದ್ರ ನೀನು ಅದೇ ತರ ಮಾತಾಡ್ತಿ ನೋಡು. ಇದೇ ಮಾತಾಡಿದಿ, ಇನ್ನೊಂದ್ಸತಿ ಈ ತರ ಮಾತಾಡ್ಬೇಡ. ಆಕಿ ನನ್ ಮಗಳದಾಳ, ಆಕಿ ಏನ್ ಅನ್ನೋದು ನನಗ್ ಗೊತ್ತೈತಿ. ಹೋಗ್ ಹೋಗ್ ಬುತ್ತಿ ಮಾಡು ಹೋಗ್.
ಅದಲ್ಲ, ಎರಡನೇದಕ್ಕಿ ಎರಡನೇದಕ್ಕಿ ಅಂತ ಆಕಿನ್ ಮ್ಯಾಲ ಏನ್ ಹಕ್ಕೈತ್ ನನಗ? ನಾ ಏನು ಮಾತಾಡಂಗಿಲ್ಲ.
ಸೌಮ್ಯ ಬರ್ತಾಳ, ಊಟಕ್ಕೆ ನೀಡಕ್ಕಿ.
ಇವ್ರೇನ್ ಮೂರ್ ಹೊತ್ ಬಿಟ್ರು ಮೂರ್ ಹೊತ್ತು ಮಗಳು ಮಗಳು ಮಗಳು. ನಾ ಒಬ್ಬಾಕಿದೀನಿ, ನನ್ಗೂ ಕಾಳಜಿ ಮಾಡ್ಬೇಕನ್ನೋದೇ ಇಲ್ಲ. ಇವ್ರಿಗಂದೇನ್ ಉಪಯೋಗ? ಎಲ್ಲಾ ಗೊತ್ತಿದ್ದು ಗೊತ್ತಿದ್ದು ನಾನ ಮಾಡ್ಕೊಂಡಿನಿ.
ಎಲ್ಲಿಗೂ ಇದಾವ?
ಟ್ಯೂಷನ್ಗೆ ಹೋಗಿದಪ್ಪ.
ಆತು, ಆ ಮೊಬೈಲ್ ನೋಡೋದು ಒಂದ್ ಸ್ವಲ್ಪ ಕಡಿಮೆ ಮಾಡು. ಹೋಗು, ಅವ್ವ ಅದಳ ಮನ್ಯಾಗ, ಊಟ ಮಾಡಿ ಕಾಲೇಜ್ಗೆ ಹೋಗು. ಕೆಲ್ಸಕ್ಕೆ ಹೋಗಿ ಬರಾಕತ್ತೀನಿ.
ಆಯ್ತಪ್ಪ.
ನಮ್ಮ ಮಾವ ಹೊಂಟಾನಲ್ಲ, ಕೆಲ್ಸಕ್ಕೆ ಹೊಂಟಂಗ್ ಕಾಣಿಸ್ತಾನ. ಹೋಲಿ ಹೋಲಿ, ನಮ್ಮ ಅಕ್ಕಗೆ ಹೇಳಿ ನನ್ನ ಕೆಲಸ ಬಗೆಹರಿಸ್ಕೊಂಡ್ರ ಆಯ್ತು. ನಮಸ್ಕಾರ ರೀ ಮಾಮ.
ನಮಸ್ಕಾರ. ಏನ್ ಹಿಂಗ್ ಬಂದಿದ್ದಿ?
ಇಲ್ಲೇ ಮನೆ ಕಡೆ ಕೆಲಸ ಇತ್ತು, ಅಕ್ಕ ಒಂದ್ ಸ್ವಲ್ಪ ಭೇಟಿಯಾಗಿ ಹೋಗ್ಬೇಕಂತ ಬಂದೀನಿ.
ಆತು, ಊಟ ಅದ್ ಮಾಡ್ಕೊಂಡು ಹೋಗು.
ಹಾ, ಊಟ ಏನ್ ಮಾಡ್ತೀನಿ, ಈ ಕಡೆ ಹೊಂಟಿ ನಾ ಈ ಕಡೆ ಬಾ, ಇಬ್ರು ಕೂಡ ಹೋಗೋನು.
ನೋಡಪ್ಪ, ನಾವ್ ಕೆಲ್ಸಿಗೆ ಹೋಗ್ಬೇಕು, ನಮಗ ಹೆಂಡ್ರು ಮಕ್ಕಳು ಅದಾರ. ನೀ ಏನ್ ರಾಜ ಇದ್ದಂಗ, ನೀ ಹೆಂಗ್ ಮಾಡಿದ್ರು ನಡಿತೈತಿ, ನಮಗ್ ದುಡಿಲಾರ ಸಾಗಲ್ಲ. ಹೋಗ್ ಹೋಗು, ನಿಮ್ಮ ಅಕ್ಕ ದಳ ಬೆಟ್ಟಾಗ ಹೋಗು.
ಇರ್ಲಿ ಇರ್ಲಿ ಬಾ ಮಾಮ, ಇದು ಇವತ್ತೊಂದ್ ದಿವ್ಸ ಏನಾಗ್ತದ ಸೂಟಿ ಮಾಡಿದ್ರ?
ಹೊಟ್ಟೆ ಐತೆಪ್ಪ, ಹೊಟ್ಟಿ, ಹೋಗು.
ಆಯ್ತಾಯ್ತು, ಹೋಗು ಹೋಗು.
ನಿನಗ್ ಮೊಬೈಲ್ ಬಿಟ್ಟು ಬ್ಯಾರೆ ಜಗತ್ತೇ ಇಲ್ಲನ? ಬಂದ ತಕ್ಷಣ ಬರೀ ಮೊಬೈಲ್ ಹಿಡಿತ್ಲಾ, ಕಾಲೇಜ್ ಗಿಲೇಜ್ ಹೋಗ್ತಾ ಇಲ್ಲ?
ಆಯ್ತ್ ಮಮ್ಮಿ, ಊಟಕ್ಕೆ ಏನ್ ಮಾಡಿದಿ?
ಏನ್ ಮಾಡಿಯ? ಹ್ಞೂ ಮಾಡ್ತೀನಿಲ್ಲ, ನಿಮ್ಮ ಅಪ್ಪ ತಂದ್ ತಂದ್ ಇಡ್ತಾನ, ಏನ್ ಇರ್ತದ ಅದ್ರಾಗೆ ಮಾಡಿ ಹಾಕೋದೇ ಐತ್ಲಾ.
ಹಂಗ್ಯಾಕ್ ಮಾಡ್ತಿ ಮಮ್ಮಿ? ಸಿಟ್ಟಿಗ್ ಬರ್ಬೇಡ. ಸಿಟ್ಟಿಗ್ ಬರತ್ತ ನಾ ಏನ್ ಮಾಡೀನಿ?
ಏನ್ ಮಾಡಿಯ? ನಿಂದು ಬ್ಯಾರೇನೇ ನಡ್ದೈತಿ, ನಾನು ನೋಡಾತ್ತೀನಿ. ಚಂತನ ಮೊಬೈಲ್ ನೋಡ, ನಿಂದ ಅವತಾರ ನೋಡ, ನೋಡವ್ ಚಂದ ಚಪ್ಪಲ್ ಹಾಕೋಕ್ ಬರಲ್ಲ.
ಇವಾಗಿಂದು ಹಿಂಗ್ ಫ್ಯಾಷನ್ ಐತ್ ಮಮ್ಮಿ ಈಗ.
ನಿಂದೆಲ್ಲಾ ಫ್ಯಾಷನ್ ಗೊತ್ತಾಗ್ತೈತಿ ನೋಡು, ಕೂದ್ಲ್ ನೋಡು, ನೀನ್ ನೋಡು, ನಿನ್ ಅವತಾರ ನೋಡು. ನಡಿ ನಡಿ, ಊಟ ಮಾಡಿ ನಡಿ, ಊಟ ಮಾಡಿ ಸೀದಾ ಕಾಲೇಜ್ ಹೋಗ.
ನನಗ ಸ್ವಂತ ತಾಯಿ ಇದ್ರ ಹಿಂಗ್ ಸಿಡ್ಪಿಡ್ ಮಾಡ್ತಾ ಇರ್ಲಿಲ್ಲ. ಕೈ ತುತ್ ಮಾಡಿ ನನ್ ಮಗಳಂತಂದು ತಿನ್ನಿಸ್ತಿದ್ಲು.
ಹಾ, ಮಾಮನ್ ಮಗಳೊಬ್ಬ ಇಲ್ಲೇ ಅದಾಳಲ್ಲ, ಅಕ್ಕಗ್ ಹೇಳಿ ಕೆಲಸ ಬಗೆಹರ್ಸ್ಕೊಂಡ್ರ ಆಯ್ತು. ಅಕ್ಕ, ಏ ಅಕ್ಕ.
ಅಯ್ಯ ಬಾರ ತಮ್ಮ, ಆರಾಮದಿ ಇಲ್ಲ?
ಆರಾಮದಿನಕ್ಕ, ನೀ ಆರಾಮದಿ ಇಲ್ಲ?
ನಾ ಆರಾಮದಿ ನೋಡು. ಏನ್ ಆರಾಮ್ ಕೇಳ್ತಿ ಬಿಡಯಪ್ಪ, ಅದಾಳಲ್ಲ ಈಕಿ ಒಟ್ಟ ಮಾತೆ ಕೇಳವಳು. ಚಂತನ ಮೊಬೈಲ್ದಾಗ ಇರ್ತಾಳ, ಟ್ಯೂಷನ್ ಹತ್ ಹೋಗ್ತಾಳ, ಕಾಲೇಜ್ ಹತ್ ಹೋಗ್ತಾಳ, ಟೈಮ್ ಟೈಮಿಗೆ ಮನಿ ಬರಂಗಿಲ್ಲ.
ನೀವು ಸಲಿಗೆ ಕೊಟ್ರಿ, ಸಲಿಗೆ ಕೊಟ್ಟದಕ್ಕೆ ಹಿಂಗ್ ಮಾಡ್ತಾಳಕ್ಕಿ.
ನಂದೇ ಸಲಿಗಿ ನಾ ಯಾವಾಗ್ಲೂ ಬೈಕೋತಾ ಇದೀನಿ, ಅದನ್ಲ ಹಿರಾಪ ತಲೆ ಮೇಲೆ ಇಟ್ಕೊಂಡನ ಅಕ್ಕಿಗೆ.
ಹಾ, ಹಂಗ ಮಾಡ್ತೀರಿ ಅಂತೇಳಿ ಹಿಂಗ ಇರ್ತಾರ ಇವ್ರು. ನೀವು ಒಳಗ್ ಮನ್ಯಾಗ ಹೋಗಿ ಬುದ್ಧಿ ಕಲಸ ನಡ್ರಿ ಒಳಗ.
ಅಲ್ಲ, ನಾ ಎಷ್ಟ್ ಆಸೆ ಇಟ್ಕೊಂಡಿನಿ ಈಕಿಗಿ ತಂದು ನಿನಗ್ ಮದ್ವಿ ಮಾಡ್ಬೇಕತ್ತ, ಈಕಿ ಹಿಂಗ್ ಮಾಡ್ಕೋ ತಿರ್ಗಾಡೋದ್ ಹೆಂಗೋ?
ಕೇಳ ನೋಡೋಣ, ಮದಿ ಮಾಡ್ಕೋತಾಳ ಇಲ್ಲ ಮೊದಲ.
ಅಕ್ಕಿಗೇನ್ ಕೇಳೋದ?
ನಾ ಅವ್ನಿಗೆ ಮದ್ವೆ ಆಗಂಗಿಲ್ಲ, ನಂಗ ಇನ್ನ ಕಲಿಯೋದೈತಿ. ನಮ್ಮಪ್ಪ ಯಾರಿಗ್ ಕೊಟ್ ಮದ್ವಿ ಮಾಡ್ತಾನ ಅವ್ರಿಗ ಮದ್ವೆ ಆಗ್ತೀನಿ.
ಏನ್ ಕಲಿಯಕದಿ? ಕಲ್ತವ್ರೆಲ್ಲಾ ಮುಸುರಿ ತಿಕ್ಕದ ಇರ್ತೈತಿ.
ಕಲಿತೇನೆ ದೊಡ್ಡ ಡಾಕ್ಟರ್ ಇಂಜಿನಿಯರ್ ಹಾಕದೆ ನೀ ಏನ್ ಬೇಕಾಗಿಲ್ಲ ಕಲಿದ, ಸೀದಾ ಲಗ್ನ ಮಾಡ್ಕೊಡ್ತೈತಿ, ಮಾಡ್ಕೊಂಡ್ ಹೋಗೋದಷ್ಟ.
ಆಗಂಗಿಲ್ಲ ಆಗಂಗಿಲ್ಲ, ನಾ ಮದ್ವೆ ಆಗಂಗಿಲ್ಲ. ಹಿಂಗ್ ಮಾಡ್ಲತ್ರ ಅಂತ ಅಪ್ಪ ಹೇಳ್ತೀನತ.
ನೋಡ್ದ ಯಾಕಿಂದ
ಆಕಿನ ಮಾತೇನ್ ತಲ್ಯಾಗ ಹಾಕೋಬೇಡಕ್ಕ ನೀ. ಇಬ್ರು ಕೂಡಿ ಆಕಿಗ್ ತಲಿ ತುಂಬಿಸಿ ನನ್ ಮದ್ವಿ ಮಾಡ್ಕೊಟ್ ಬಿಡು. ಮಾಮಾಗ ಹೇಳಿ ಮದ್ವಿ ಮಾಡ್ಸಕ ನನಗ. ಅವ ನಿನ್ ಮಾತ್ ಕೇಳಂಗಿಲ್ಲ.
ಅವ ಎಲ್ಲಿ ನನ್ ಮಾತ್ ಕೇಳ್ತಾನ? ಅವಂದೇನ್ ಗೊತ್ತಿಲ್ಲ ನಿನಗ? ಅದು ಹೋಗ್ಲಿ ಬಿಡು, ಈಕಿ ಒಂದ್ 6 ತಿಂಗಳದಾಗ ಹಿಂಗ್ ಫರಕ್ ಆಗ್ಯಾಳು, ಮೊದಲ್ ಚೊಲೋನೇ ಇದ್ಲ. ನೀ ತಲಿ ಕೆಡ್ಸ್ಕೊಬೇಡ, ನಾ ಏನ್ರ ಮಾಡ್ತೀನಿ, ಒಟ್ಟ ನೀನೇ ಮಾಡ್ಕೋಬೇಕ ಆಕಿಗೆ.
ಒಟ್ಟ ಏನಾರೇ ಮಾಡವ, ನೀ ನನ್ ಮದ್ವಿ ಮಾಡ ಅಟ್ಟೆ ಸಾಕು.
ಆಯ್ತಾ ಬಾಬಾ.
ಅವ್ವ,
ಹೇಳುವ.
ನಾ ಕಾಲೇಜ್ಗೆ ಹೋಗಿ ಬರ್ತೀನಿ.
ಆಯ್ತ್ ಹೋಬಾ, ನಿಮ್ಮ ಅಪ್ಪ ಬರಾಟಿಗೆ ಜಲ್ದಿ ಬಾ ಮನಿಗೆ.
ಆಯ್ತವ್ವ.
ಒಬ್ಬ ಹೋಗ್ಯಾನು ಏನಿಲ್ಲೋ, ಮುಂಜಾಳೆ ಬಂದಾನ ಮರ. ನಿರ್ಮಲ, ನಿರ್ಮಲ, ಏನ್ ಮಾಡಾಕತ್ತಿ ಒಳಗ? ನೀರ್ ತೊಗೊಂಬ ಒಂದ್ ಸ್ವಲ್ಪ.
ರೀ ತಗೋರಿ.
ಹೋಗಿಲ್ಲ ನಿನ್ ತಮ್ಮಿನ?
ಅವ ಯಾಕ ಹೋಗ್ತಾನ್ರಿ? ಈಗ ಬಂದಾನ್ ಬರದೆ.
ಈಗ ಬಂದಾನ?
ಇವತ್ತರ ಬಂದಾನ, ಇದ್ ಹೋಗ್ತಾನ ಒಂದಿನ.
ನಾ ಕೆಲ್ಸಿ ಹೋಗು ಮುಂದ್ ಬಂದಾನವ.
ಅದೇ ಒಂದಿನ ಇದ್ ಹೋಗ್ತಾನ. ಅದೆಲ್ಲ ಬಿಡ್ರಿ, ನಾನ್ ನಿಮ್ ಜೋಡಿ ಏನ ಮಾತಾಡ್ಬೇಕ್ರಿ.
ಏನ್ ಮಾತಾಡ್ಬೇಕು? ಯಾಕೋ ಇವತ್ತು ಚಿನ್ನ ಬೇರೆನೆ ಕಾಣ್ತೈತಿ.
ಅಯ್ಯ, ಚಿನ್ನ ಎದ್ರದ್ ಬ್ಯಾರೆ ಇರ್ತೈತ್ರಿ. ಖುಷಿ ಆಗಿದೀನ್ರಿ ನಾನ್. ನಿಮ್ಗ ಏನೋ ಒಂದ್ ಇಂಪಾರ್ಟೆಂಟ್ ಹೇಳ್ಬೇಕ್ರಿ.
ಆ ಈ ಖುಷಿ ಬೇರೆನೆ ಅನ್ನಿಸ್ಲಕತ್ತದ ನನಗೆ. ಯಾಕಂದ್ರ ನಿಮ್ ತಮ್ಮ ಬಂದ ನೋಡು.
ಹಂಗಲ್ರಿ, ನಮ್ ಸೌಮ್ಯ ಅದಾಳ್ಲ,
ಹಾ ಹಾ ಅದಾಳಲ್ಲ.
ಸೌಮ್ಯ ಅದಾಳ್ಲ, ನಮ್ ತಮ್ಮಗ್ ಕೊಟ್ಟು ಲಗ್ನ ಮಾಡ್ಬಿಡುನು, ಚೆನ್ನಾಗಿ ನೋಡ್ಕೋತಾನವ.
ಹುಚ್ಚಿಗಿಚ್ಚಿದೇನಿ? ಆಕಿ ಕಲೆ ಮಗಳದಾಳ, ಇದು ತಲೆಯಾಗ ತುಂಬ್ಲಾಕತ್ತಿ ಏಕೀಗಿ?
ಯಾಕ್ರಿ, ಏನ್ ಕಮ್ಮಾಗೈತ್ ನಮ್ ತಮ್ಮಗ?
ನೋಡ್ ನಿರ್ಮಲ, ಈ ಮಾತ್ ಇನ್ನೊಮ್ಮೆ ಅನ್ನಕ್ ಹೋಗ್ಬೇಡ. ಆಕಿ ಕಾಲೇಜ್ ಕಲೆ ಮಗಳದಾಳ ನೋಡು. ಆಕಿ ತಲೆಯಾಗ ಮದುವೆಗಿದೆ ಅಂತೇಳಿ ತಲೆ ಕೆಡ್ಸಕ್ ಹೋಗ್ಬೇಡ. ಅದು ಕಾಲೇಜ್ ಕಲೆ ಮಗಳೈತಿ. ಎಲ್ಲಿ ಹೋಗ್ಯಾಳ ಸುಮೆ ಈಗ?
ಎಲ್ ಹೋಗಾಳ? ಹೋಗ್ಯಾಳ ಕಾಲೇಜ್ಗೆ, ಮದ್ವಿ ಮಾತಾಡನೆ ಹೋಗ್ಯಾಳ. ಅಲ್ಲ, ತಲಾ ತುಂಬೇಡ ಅಂತೀರಿ ನೀವು, ನಾ ಯಾಕ್ ತಲಾ ತುಂಬ್ಲಿ? ಆಕಿಂದೆಲ್ಲಾ ಗೊತ್ತಾಗ್ಯದ ನನಗ, ಆಕಿನ್ ನಡವಳಿಕೆನೆ ಬ್ಯಾರೆ ಆಗೈತಿ.
ಯಾಕ್ರಿ ಮಾಮ, ನನಗೇನ್ ಕಡಿಮೆ ಆಗೈತಿ? ನಮ್ಮ ಅಕ್ಕ ಮಾಡ್ಕೊಂಡಿಲ್ಲ ನಿಮ್ಗ? ರಗಡ್ ಕಲ್ತಾಗ ನಮ್ಮ ಅಕ್ಕ ಅದಾಳ, ನಿನ್ ಕೊಟ್ಟು ಮದ್ವಿ ಮಾಡಿಲ್ಲ ನಾವು.
ಹೌದಪ್ಪ, ನಿಮ್ ಪರಿಸ್ಥಿತಿ ಅನಿವಾರ್ಯ ಇತ್ತು ಕೊಟ್ರಿ, ಮದ್ವಿ ಮಾಡ್ಕೊಂಡಿನಿ, ಇಲ್ಲ ಅಂದಿಲ್ಲ. ಈಗ ಎಲ್ಲಿ ಹೋಗ್ಯಾಳ ಸುಮೆ?
ಅದ ನನ್ಗೆಲ್ಲಾ ಗೊತ್ತಾಯ್ತ. ನಾ ಮಲ್ತಾ ಅಂತೇಳಿ ಹಿಂಗ್ ಮಾಡಾತಿರ್ಲ ನೀವು. ನೋಡ್ರಿ, ನಿಮ್ಗ್ ಹೇಳಾತೀನಿ ನಾನ, ನಮ್ ತಮ್ಮಗ್ ಕೊಟ್ ಸೀದಾ ಮದ್ವಿ ಮಾಡ್ಬೇಕ, ಇಲ್ಲ ಅಂದ್ರ ನಾ ಈ ಮನ್ಯಾಗ ಇರಂಗಿಲ್ಲ. ಇದ ಮಾತ. ನಡೀತಮ್ಮ, ನೀ ಏನು ವಿಚಾರ ಮಾಡ್ಬೇಡ.
ಹಿಂಗಾದ್ರ ಇದು ಬಗೆಹರಂಗಿಲ್ಲ. ಯಾಕಂದ್ರ ಆಕಿ ಇಲ್ಲದ ಸಲ್ಲದ ತಲೆಯಾಗ ತುಂಬಿ ತಲೆ ಕೆಡ್ಸಾಕತ್ತಾರ ಹುಡುಗಿ.
ನನ್ಗ ನನ್ ತಾಯಿ ಇದ್ದಿದ್ಲಂದ್ರ ನನಗಿಂತ ಪರಿಸ್ಥಿತಿ ಬರ್ತಿತ್ತು. ನಮ್ಮಪ್ಪ ನನ್ ಮಗಳಿಗೆ ತಾಯಿ ಪ್ರೀತಿ ಕೊಡ್ತಾಳಂತಂದು ಮಲ್ತಾಯಿ ತಗೊಂಬಂದ. ಆದ್ರ ಆಕಿ ಅವ್ರ ತಮ್ಮಗ್ ಮದ್ವಿ ಮಾಡ್ಲಕ್ಕ ನೋಡ್ಲಕತ್ತಾಳ. ನಾನ್ ಇವತ್ ಮನಿಗೆ ಹೋಗ್ಬಾರ್ದು, ಹೋದಂದ್ರ ಅವ್ರ ತಮ್ಮನ್ ಜೊತೆ ಮದ್ವಿ ಮಾಡ್ಕೊಡ್ತಾಳ.
ದೇವ್ರೆ, ಏನು ಬತ್ತಪ್ಪ ಇದು ಪರಿಸ್ಥಿತಿ? ಅಲ್ಲ, ನನ್ನ ಮಗಳು ಕಾಲೇಜ್ದಿಂದ ಮನೆಗೆ ಬರೋದು ಬಿಟ್ಟು ಎಲ್ಲಿ ಹೋಗಿ ಕುಂತಾಳೋ ಏನೋ. ಅವ್ರ ಗೆಳತಿ ಮನೆಗೂ ಹೋದ, ಅಲ್ಲಿನೂ ಬಂದಿಲ್ಲ ಅಂದ್ರು. ಕಾಲೇಜ್ನಾಗನು ಹುಡುಕಾಡ್ದ, ಅಲ್ಲಿನೂ ಬಂದಿಲ್ಲ ಅಂದ್ರು. ಎಲ್ಲಾರು ಹೋಗಿ ಕೂತಿರ್ಬೇಕು ಅಂತೀನಿ. ಆಕಿ ಮನಸ್ಸಿಗೆ ಬೇಜಾರಾದ್ರ ಆಕಿ ಕುಂಡ್ರು ಜಾಗನೇ ಬೇರೆ ಐತಿ. ಅಲ್ಲಿ ಏನಾರು ಕೂತಾಳೆ ನೋಡ್ಕೊಂಡು ಬರ್ತೀನಿ. ಸೌಮ್ಯ, ಯಾಕವ ಎಲ್ಲಿ ಬಂದು ಕೂತಿ?
ಪಪ್ಪ.
ಯಾಕವ, ಏನಾತು?
ಮಮ್ಮಿ ಅವ್ರ ತಮ್ಮ ಕೊಟ್ ಮದ್ವೆ ಮಾಡ್ಬೇಕನ್ನತ್ತಾಳ ಪಪ್ಪ, ನಾವ್ ಓದ್ಬೇಕಿನ.
ಅವ ಮಗಳ, ನೀ ಏನದು ವಿಚಾರ ಮಾಡಕ್ ಹೋಗ್ಬೇಡ. ನಿನಗೆ ಚಂದಾಗಿ ಸಾಲಿ ಕಲಿಸ್ತೀನಿ, ಓದಿಸ್ತೀನಿ. ಅಲ್ಲ, ಆಕಿ ತಾಯಿ ಆದಾಳ ಅಂತೇಳಿ ಮಾಡ್ಕೊಂಡು ಬಂದ್ರ ಆಕಿ ತನ್ನ ಮಲ್ತಾಯಿ ಬುದ್ಧಿ ತೋರಿಸ್ಬಿಟ್ಲು ಮಗಳ. ನೋಡು, ನಿನ್ನ ಮುಖ ನೋಡಿ ನಾ ಜೀವನ ಮಾಡಾಕತ್ತೀನಿ. ಆಕಿ ಅದಾಳಲ್ಲ, ಆಕಿದ ಏನು ವಿಚಾರ ಮಾಡಕ್ ಹೋಗ್ಬೇಡ. ಏನು ನಡಿ, ಮನೆಗೆ ಹೋಗು ನಡಿಯವ್ವ. ಹರಿಯದ ಮಗಳಿದ್ದಿ, ಅಲ್ಲಿ ಇಲ್ಲಿ ಕೂಡಕ್ ಹೋಗ್ಬೇಡ. ನಡಿ, ಹೋಗು ನಡಿಯವ್ವ.
ಆಯ್ತ್ ಪಪ್ಪ, ನೀ ಹೇಳ್ದಂಗೆ ಆಗ್ಲಿ.